ಒಂದ್ ನಿಮಿಷ, ಸೈಡಿಂದ ಅವ್ರು ಡಿಂಪಲ್ ನೋಡ್ತಿದ್ದೀರಾ, ಗೊತ್ತಾಯ್ತು. ಆ? ಏಯ್ ಕಳ್ರು, ನಮ್ಮ ಸ್ಯಾಂಡಲ್ವುಡ್ನ ಲೇಡಿ ಸೂಪರ್ ಸ್ಟಾರ್ ಇವ್ರು ಯಾವುದೇ ಇಂಡಸ್ಟ್ರಿನಲ್ಲಿ ಕೆಲಸ ಮಾಡಿ ಮಾಡ್ಲಿ ಹೆದರ್ಸ್ಬಿಡ್ತಾರೆ. ಅಲ್ಲಿ ಹೋಗ್ಬಿಟ್ಟು ರಜನಿಕಾಂತ್ ಅವ್ರ ಜೊತೆ ಒಂದು ಸಿನಿಮಾ ಮಾಡಿದ್ರು, ಏನ್ ಹೆದರ್ಕೊಂಡ್ರು ಜನ. ಎಂಥ ಅದ್ಭುತ ನಟನೆ, ಎಂಥ ಅದ್ಭುತ ಕಲಾವಿದೆ. ನಿಮ್ಮೆಲ್ಲರ ಚಪ್ಪಾಳೆಯೊಂದಿಗೆ, ಪ್ರೋತ್ಸಾಹದೊಂದಿಗೆ, ಲೇಡೀಸ್ ಅಂಡ್ ಜೆಂಟಲ್ಮೆನ್, ಜೋರಾದ ಚಪ್ಪಾಳೆ ನಮ್ಮ rachitha Ram ಅವರಿಗೆ.
ಎಲ್ರಿಗೂ ನಮಸ್ಕಾರ. ಇವರೆಲ್ಲ ಹೇಳ್ಬಿಟ್ಟು ಕೊಡ್ರು, ದಯವಿಟ್ಟು, ಭಯ ಆಗೋಯ್ತು ಒಂದ್ ಸೆಕೆಂಡ್. ಎಲ್ರಿಗೂ ನಮಸ್ಕಾರ, ಹೇಗಿದ್ದೀರಾ? ಏ ನಾ ನನ್ನ ಮನೆ ಎಲ್ಲಿದ್ದಿದ್ದು ಗೊತ್ತಾ? ಹನುಮಾನ್ ನಗರಲ್ಲಿ ಇದ್ದಿದ್ದು. ಪರಿಷೆಗೆ, ಕಡಲೆಕಾಯಿ ಪರಿಷೆಗೆಲ್ಲ ಬರ್ತಿದ್ವಿ ನಾವು. ಬಟ್ ಇವತ್ತು ಇಲ್ಲಿಂದ ಹೋಗ್ಬೇಕಾದ್ರೆ ಹಂಡ್ರೆಡ್ ಪರ್ಸೆಂಟ್ ಕಡಲೆಕಾಯಿ ತಗೊಂಡು ಹೋಗ್ತೀವಿ. ಆ್ಯಂಡ್ ಹೇಗನ್ಸ್ತು ನಮ್ಮ ಟೈಟಲ್, ಸಿನಿಮಾದ ಟೈಟಲ್ ಚೆನ್ನಾಗಿ ಅನ್ಸ್ತಾ? Thank you. ಹಾಗೆ ಮೊದಲನೇ ಬಾರಿಗೆ ನಾನು ಈ ಒಂದು ಪ್ರೊಡಕ್ಷನ್ ಕಂಪ್ನಿ ಗೋಲ್ಡ್ ಮೈನ್ಸ್ ಜೊತೆಗೆ ಅಸೋಸಿಯೇಟ್ ಆಗ್ತಿರೋದು ಈ ಸಿನಿಮಾಗೆ. ಒಂದು ಅದ್ಭುತವಾಗಿರುವಂಥ ಸಿನಿಮಾ, ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ. ಆ್ಯಂಡ್ ಇನ್ನೊಂದೇನು ವಿಷಯ ಗೊತ್ತಾ? ಫಸ್ಟ್ ಟೈಮ್ ಇದು ಫಸ್ಟ್ ನಾವು ಭರ್ಜರಿ ಶೂಟಿಂಗ್ ಮಾಡಬೇಕಾದ್ರೆ ಮುಹೂರ್ತ ಮಾಡಿದ್ದು ಬಸವನಗುಡಿ ದೊಡ್ಡ ಗಣಪತಿ ದೇವಸ್ಥಾನದಲ್ಲಿ ಭರ್ಜರಿ. ಎಂಟು ವರ್ಷ ಆದಮೇಲೆ ಆ ಗರ್ಭಗುಡಿ ಮುಂದೆ ಈ ದೇವಸ್ಥಾನದಲ್ಲಿ, ಅಂದರೆ ಸೇಮ್ ಸೇಮ್ ಜಾಗದಲ್ಲಿ ನಮ್ಮ ಸಿನಿಮಾ ಕ್ರಿಮಿನಲ್ ಕ್ರಿಮಿನಲ್ ಮುಹೂರ್ತ ನಡೀತಿದೆ. I am very happy. ಎಂಟು ವರ್ಷ ಆದಮೇಲೆ ನನ್ನ ವೆರಿ ಗುಡ್ ಫ್ರೆಂಡ್ ಜೊತೆಗೆ ಮತ್ತೆ ಅಸೋಸಿಯೇಟ್ ಆಗ್ತಿರೋದು. ಆ್ಯಂಡ್ ತುಂಬ ಜನಕ್ಕೆ ಗೊತ್ತಿಲ್ಲ, ನನ್ನ ಯಾವುದೇ ಸಿನಿಮಾ ಏನೇ ಮಾಡಿದ್ರು ಫಸ್ಟ್ ನನಗೆ ಕಾಲ್ ಮಾಡಿ ಆ ಸಿನಿಮಾದ ಬಗ್ಗೆ ಮಾತಾಡೋದು ಅಂದರೆ it is Dhruva Sarja. And Coolie release ಆದಾಗ very first person to call me. ಅವನು ಕ್ರಿಟಿಸೈಸ್ ಕೂಡ ಮಾಡ್ತಾರೆ, ಅಪ್ರಿಷಿಯೇಟ್ ಮಾಡ್ತಾರೆ, ಚೆನ್ನಾಗಿಲ್ಲ ಅಂದರೆ ಡೈರೆಕ್ಟಾಗಿ ಹೇಳ್ತಾರೆ, ಚೆನ್ನಾಗಿದ್ರೆ ತುಂಬ ಚೆನ್ನಾಗಿ ಹೊಗಳ್ತಾರೆ. ಬಟ್ ಖುಷಿ ಆಯಿತು, ಎಂಟು ವರ್ಷ ಆದಮೇಲೆ ಇಬ್ರು ಸಿನಿಮಾ ಮಾಡ್ತಿದ್ದೀವಿ ಅಂತ. ಹಾಗೆ ನಮ್ಮ ಡೈರೆಕ್ಟರ್ ರಾಜ್ಗುರು ಅವರು ಒಳ್ಳೆ ಸ ಕತೆ ಮಾಡ್ಕೊಂಡಿದ್ದಾರೆ. ನಮ್ಮ D O P sir, I D sir ಅವ್ರ ಜೊತೆ ಆಲ್ರೆಡಿ ನಾನು ನಟ ಸಾರ್ವಭೌಮ ಅನ್ನೋ ಸಿನಿಮಾ ಕೆಲಸ ಮಾಡಿದ್ದು ನಾನು ಅಪ್ಪು ಅವ್ರ ಜೊತೆಗೆ. ಇದು ನನ್ನ ಸೆಕೆಂಡ್ ಅಸೋಸಿಯೇಷನ್ ಸರ್ ಜೊತೆಗೆ. ಮುರಳಿ ಮಾಸ್ಟರ್, ಎಲ್ಲ ಆಲ್ಮೋಸ್ಟ್ ಎಲ್ಲ ಟೆಕ್ನಿಷಿಯನ್ಸ್ ನನಗೆ ಗೊತ್ತಿರೋದು. ಆಮೇಲೆ ತಾರಮ್ಮ ಜೊತೆಗೆ ಎರಡು ಸಿನಿಮಾ ಮಾಡಿದೆ, ಇದು ಮೂರನೇ ಸಿನಿಮಾ. ಸೊ ನಿಮ್ಮೆಲ್ಲರ ಬ್ಲೆಸ್ಸಿಂಗ್ಸ್ ನಮ್ಮ ಸಿನಿಮಾ ಮೇಲಿರಲಿ, ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮ ಸಪೋರ್ಟ್, ಎಲ್ಲದಕ್ಕಿಂತ ಹೆಚ್ಚಾಗಿ ನಿಮ್ಮೆಲ್ಲರ ಲವ್. ಇಷ್ಟು ಸಾಕು ಕಂಡ್ರು ಜೀವನ ಪಾವನ ಆಗೋಕೆ. Thank you so much. I really love you all, love you all. Thank you.